ಅಲ್ವಾ? ಹಾಗೆ ಫಸ್ಟ್ ನಮಗೆ ಸಿಕ್ಕಿದ್ದು ಯಾವುದು? ಎಲ್, ಎಲ್ ಕಾಂಬಿನೇಷನ್ ಸಿಕ್ತು. ಆಮೇಲೆ ಆರ್ ಅಲ್ವಾ? ಸೊ ಫಸ್ಟ್ ನಾವೇನು ಮಾಡೋಣ, ಎಲ್ ತೊಗೊಳ್ಳೋಣ. ಎಲ್ ಅಕ್ಷರದ ಜೊತೆ ಯಾವ್ಯಾವ ಅಕ್ಷರಗಳನ್ನು ಸೇರಿಸಿದ್ರೆ ಅದನ್ನು ಕೂಡಿಸಿ ಓದ್ಬೋದು ಅನ್ನೋದನ್ನು ಚೆಕ್ ಮಾಡಬೇಕಲ್ವಾ? ಯಾವ್ಯಾವ ಅಕ್ಷರಗಳನ್ನು ಕೂಡಿಸಿದ್ರೆ ಚೆಕ್ ಮಾಡ್ಬೋದು, ಕೂಡಿಸ್ಬೋದು ಅನ್ನೋದನ್ನು ನೋಡೋಣ. BL, okay. So ಇದರಲ್ಲಿ ಯಾವ್ದ್ಯಾವ್ದು ಬರುತ್ತೆ ನೋಡಿ. ಈಗ ನಾನು ಎಲ್ಲದಕ್ಕೂ ಎ ಹಾಕ್ತೀನಿ. A A A. ಇದರಲ್ಲಿ ಯಾವ್ಯಾವ ಕಾಂಬಿನೇಷನ್ನ ನಾವು ಕಂಪ್ಲೀಟಾಗಿ ಓದ್ಬೋದು ಅದನ್ನು ನೋಡಿ. ಸೊ BLA first ಬರುತ್ತೆ, ನಮಗೆ ಆಲ್ರೆಡಿ ಗೊತ್ತು.
L
ಯಾವುದು?
P L A L
B A ಹೆಂಗಮ್ಮ ಆಗುತ್ತೆ? ಎ ಅನ್ನೋ ಅಕ್ಷರದ ಉಚ್ಚಾರಣೆ ಏನು? ಆ. ಹಾಂ
ಲ್ಯಾ ಲ್ಯಾ ಲ್ಯಾ
ಹಾಂ, ಇದಾಗುತ್ತೆ. ಓಕೆ, ಇದು ಬಿಡಿ. ಆಮೇಲೆ ಇದಾಗುತ್ತಾ? ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಲ್ಯಾ
ಇದಾಗುತ್ತಾ?
ಡ್ಲ್ಯಾ ಡ್ಯಾ
ಆಗುತ್ತೆ, ಬಟ್ ಅದನ್ನು ಸ್ಟಾರ್ಟಿಂಗಲ್ಲಿ ಹೇಳಲ್ಲ. ಆಮೇಲೆ
ಫ್ಲ್ಯಾ
ಫ್ಲಾ, ಓಕೆ,
ಫ್ಲ್ಯಾ.
ಗ್ಲಾ
ಆಗಲ್ಲ ಸರ್.
ಆಗಲ್ಲ. ಸೊ ಇವು ಯಾವುದು ಆಗೋದಿಲ್ಲ. ನೆಕ್ಸ್ಟ್ ಇಲ್ಲಿ ಯಾವ್ದಾರು ಆಗುತ್ತಾ? NLA ಆಗುತ್ತಾ? ಆಗಲ್ಲ. PLA ಆಗುತ್ತಾ? ಆಗುತ್ತೆ, ರೈಟ್. QLA no. SLA ಆಗುತ್ತಾ?
SLA ಆಗುತ್ತಾ? ಆಗುತ್ತೆ. ಸ್ಲಾ. ಓಕೆ, ಇವ್ಯಾವುದೂ ಆಗೋದಿಲ್ಲ. ಓಕೆ, ಸೊ ಆಗೋದು ಯಾವುದು ಹಾಗಾದರೆ? ಇವಿಷ್ಟೇ: BL, CL, FL, GL, PL, SL. Okay, ಈಗ ನಾವು ಎ ಹಾಕ್ಕೊಳ್ಳಿ. ಎ ಹಾಕೊಂಡು ನಾ ಎ ಹಾಕಿದ್ನಲ್ಲ, ಅದೇ ಥರ ನೀವು ಎ ಹಾಕಿದ್ರೆ ನಿಮಗೆ ಕರೆಕ್ಟಾಗಿ ಅದೇ ಸಿಗುತ್ತೆ. Okay, next R. So ನಮಗೆ ಎಲ್ಲಲ್ಲಿ ಕಾಂಬಿನೇಷನ್ ಸಿಕ್ತು, ಎಲ್ಲಲ್ಲಿ ಒಂದಷ್ಟು ಕಾಂಬಿನೇಷನ್ ಸಿಕ್ತು. ಈಗ ಮ್ಯೂಟ್ ಮಾಡ್ಕೊಳ್ಳಿ, ಯಾರ್ದೋ ಮೈಕ್ ಆನಲ್ಲಿದೆ, ದಯವಿಟ್ಟು ಮ್ಯೂಟ್ ಮಾಡ್ಕೊಳ್ಳಿ. Thank you. ಈಗ ಆರ್ ಕಾಂಬಿನೇಷನ್ ನೋಡೋಣ. ಆರಲ್ಲಿ ಯಾವ್ದ್ಯಾವ್ದಾಗುತ್ತೆ ನೋಡಿ. ಎ ಹಾಕಿದ್ದೀವಿ, ಎಲ್ಲದಕ್ಕೂ ಎ ಹಾಕಿದ್ದೀನಿ. ಓಕೆ, ಸೊ ಫಸ್ಟ್ ಒನ್ ಬಿಡಿ, ಫಸ್ಟ್ ಒನ್ ಆಲ್ರೆಡಿ ನಮಗೆ ಗೊತ್ತು, ಬ್ರಾ. ಉಳಿದಿರೋವು ಯಾವುದಾಗುತ್ತೆ? ಅದನ್ನು ಕೂಡಿಸಿದಾಗ ನಿಮಗೆ ಕಂಪ್ಲೀಟಾಗಿ ಅದನ್ನು ಹೇಳಕ್ಕೆ ಬರಬೇಕು. ಈಗ ಉದಾಹರಣೆಗೆ ಬ್ರಾ ಅಂತ ಹೇಳಿದ್ವಲ್ಲ, ಈಗ ಬ್ರ್ಯಾಂಡ್ ಈ ಪದದಲ್ಲಿ ನಮಗೆ ಬ್ರಾ ಅನ್ನೋದನ್ನು ನಾವು ಹೇಳ್ಬೋದು. ಹಾಗೆ ಇದರಲ್ಲಿ ಯಾವ್ಯಾವ ಪದಗಳನ್ನು ಹೇಳ್ಬೋದು?
ಕ್ರ.
ಕ್ರಾ, ಓಕೆ,
ರೇ.
ಡ್ರಾ,
ಗ್ರ. ಗ್ರ.
ಬೇರೆ ಯಾವುದು?
ಪ್ರೆ. ಪ್ರೆ.
ಹಾಂ, ಇದು. ಆಮೇಲೆ
ರೇ.
ಗ್ರ.
ಹಾಂ,
4.
ಅದು ಆಗಲ್ಲ ಸರ್.
ಯಾ, ಓಕೆ, ನೆಕ್ಸ್ಟು ಇಲ್ಲಿ
ರೇ. ರೇ.
ಅಲ್ಲ, ನೀವು ಅಕ್ಷರನ ಬಿಡಿಸ್ರಿ. ಇಲ್ಲಿ NRA ಇದೆಯಲ್ವಾ, ನ್ ರ್ ಅ ನ್ರ ಅಂತ ಹೇಳೋಕ್ಕಾಗುತ್ತಾ? ಆಗಲ್ಲ. ಪ ರ್ ಅ ಪ್ರ ಆಗುತ್ತಾ? ಆಗುತ್ತೆ. ಓಕೆ, ಹಾಂ. ಸೊ ಇದು ಕನ್ನಡದಲ್ಲಿದೆ, ಬಟ್ ಇಂಗ್ಲೀಷಲ್ಲಿ ಯೂಸ್ ಮಾಡೋದಿಲ್ಲ, SRA ಅಂತ ಯೂಸ್ ಮಾಡೋದಿಲ್ಲ. ಇದು TRA, TRA ಆಗುತ್ತೆ, ಟ್ರಾ. ಆಮೇಲೆ ಇದಾಗೋದಿಲ್ಲ, ಇದಾಗುತ್ತೆ. ಓಕೆ, ಹಾಂ. ಸೊ ಇವಾಗ ನಮಗೆ ಆಗುವಂಥ ಪದಗಳು ಯಾವುದು? ಬ್ರಾ, ಕ್ರಾ, ಡ್ರಾ, ಫ್ರಾ, ಗ್ರಾ, ಪ್ರಾ, ಟ್ರಾ, ರ.
ಸೊ ಇಲ್ಲಿ WR ಇದೆ. WR ಬಂದಾಗ ನಾವು ಡಬ್ಲ್ಯೂನ ಸೈಲೆಂಟ್ ಮಾಡಬೇಕು, ಬರೀ ಆರ್ ಮಾತ್ರ ಹೇಳಬೇಕು. ಅದು ಮುಂದೆ ಹೇಳ್ತೀನಿ. ಓಕೆ, ಸೊ ಅರ್ಥ ಆಯ್ತಲ್ಲ, ಗೊತ್ತಾಯ್ತಲ್ಲ? ಈಗ ನಾವು ಬರೀ ಜಸ್ಟ್ ನಮಗೆ ಆಗಿರೋದು ಯಾವುದು? ಎಲ್, ಎಲ್ ಅನ್ನೋ ಫ್ಯಾಮಿಲಿ, ಎಲ್, ಎಲ್ಲಲ್ಲಿ ಯಾವ್ದ್ಯಾವ್ದು ನಮಗೆ ಬಂತು? BL, CL, FL, GL, PL, SL. ಇವೆಲ್ಲ ನಮಗೆ ಕೂಡಿಸ್ಲಿಕ್ಕಾಯಿತು ಅಲ್ವಾ? BL, CL, FL, GL, PL, SL. R family ಈಗ ನೋಡೋದು, ಇದಕ್ಕೆ ಮುಂಚೆ ನೋಡಿದ್ವಲ್ಲ, ಆರ್ ಫ್ಯಾಮಿಲಿಲಿ ಏನು ನೋಡಿದ್ವಿ? BR, CR, DR, FR, GR, PR, SR, TR. ಆಮೇಲೆ WRನು ನೋಡಿದ್ವಿ, WR ಆಮೇಲೆ ತೊಗೊಳ್ಳೋಣ. ಓಕೆ, ಸೊ ಈಗ ಏನು ಮಾಡಬೇಕು? ಈಗ ನಾವು ವೊವೆಲ್ ಸೇರಿಸ್ಬೇಕು. ಕಾನ್ಸನೆಂಟ್ ಕಾನ್ಸನೆಂಟ್ ಸಿಕ್ತು ನಮಗೆ. ಯಾವುದು? ಇದು ಕಾನ್ಸನೆಂಟ್, ಇದು ಕಾನ್ಸನೆಂಟ್ ಪ್ಲಸ್ ವೊವೆಲ್, ಒಂದು ವೊವೆಲ್ ಹಾಕಬೇಕು. ವೊವೆಲ್ ಯಾವುದು? ಆ, ಎ, ಇ, ಆ, ಅ. ನೋಡಿ, ಹಂತ ಹಂತವಾಗಿ ನಿಮ್ಮ ಸೌಂಡ್ಸ್ ನೀವೇನು ಹೇಳ್ತೀರಾ ಆ ಶಬ್ದಗಳನ್ನು ಇಂಪ್ರೂವ್ ಮಾಡ್ಕೋತಾ ಹೋಗಬೇಕು. ಫಸ್ಟಿಗೆ ಆಗಲಿಲ್ವಾ? ಓಕೆ, ಎರಡನೇ ಕ್ಲಾಸಲ್ಲಿನೂ ನಾನು ಎಲ್ಲ ಸೌಂಡ್ಸ್ ಅದೇ ರಿಪೀಟ್ ಆಗ್ತಾ ಇರುತ್ತೆ, ಅದೇ ಶಬ್ದಗಳು ರಿಪೀಟ್ ಆಗ್ತಾ ಇರುತ್ತೆ. ತಿಂಗಳಿಡೀ ನಿಮಗೆ 2 ತಿಂಗಳು 3 ತಿಂಗಳು ಅದೇ ಶಬ್ದಗಳಲ್ಲೇ ಪದಗಳು ಬರ್ತಾ ಇರ್ತವೆ. ಓಕೆ, ಫಸ್ಟ್ ದಿನ ನಿಮಗೆ ಆ ಸೌಂಡ್ ಗೊತ್ತಾಗಿಲ್ವಾ? ಎರಡನೇ ದಿನ ಗೊತ್ತಾಗಬೇಕು. ಎರಡನೇ ದಿನನೂ ಗೊತ್ತಾಗಿಲ್ವಾ? ಮೂರನೇ ದಿನ ಗೊತ್ತಾಗಬೇಕು. ಆ, ಎ, ಇ, ಆ, ಅ ಇದು ಬರಬೇಕು ನಿಮಗೆ. ಈ ಹಂತದಲ್ಲಿ ಬರಲಿಲ್ಲ ಅಂತ ಹೇಳಿದ್ರೆ ನೀವು 3 ಅಕ್ಷರ ಕೂಡಿಸೋದು ಕಷ್ಟ ಆಗುತ್ತೆ. ಓಕೆ, ಸೊ BLಗೆ ನಾವೇನು ಮಾಡ್ತೀವಿ? ಎ ಸೇರಿಸ್ತೀವಿ, ಆ, ಎ, ಸಾರಿ, ಮೊಬೈಲ್ ಸೇರಿಸ್ತೀವಿ, ಅ, ಎ, ಇ, ಆ, ಅ. ಓಕೆ, ಹಾಗೆ ನೆಕ್ಸ್ಟ್ ಬಂದಿರೋದು ಯಾವುದು? CL. Okay, CLಗೆ ನಾವು ಅಗೈನ್ ಏನು ಮಾಡಬೇಕು? ಎ ಸೇರಿಸ್ಬೇಕು, I mean vowel ಸೇರಿಸ್ಬೇಕು. ಅ, ಎ, ಇ, ಆ, ಅ. ಹಾಗೆ ಎಲ್ಲದಕ್ಕೂ ನಾವು ವೊವೆಲ್ ಸೇರಿಸಿದಾಗ ಅದರದ್ದೇ ಆದ ಸೌಂಡ್ಸ್ ಬರುತ್ತೆ. Okay, so vowel, consonant, consonant, vowel. Okay, so ಈಗ ಇದನ್ನು ನಾವು ಕೂಡಿಸಿದಾಗ ಯಾವ ಸೌಂಡ್ಸ್ ಬರುತ್ತೆ ಅಂತ ನೋಡೋಣ. ಈಗ BLಗೆ ನಾವು ಬಿ ಮತ್ತು ಎಲ್ಗೆ ಏನು ಮಾಡಿದ್ವಿ? ಎ ಸೇರಿಸಿದ್ವಲ್ವಾ? ಬಿ ಎಲ್ಗೆ ಎ ಸೇರಿಸಿದಾಗ ಅದು 2 3 ಸೇರಿಸಿದಾಗ ಏನಾಗುತ್ತೆ? ಬ ಲ್ ಆ, ಬ ಲ್ ಆ ಏನಾಗುತ್ತೆ ಆವಾಗ? ಬ್ಲಾ, ಬ ಲ್ ಆ, ಬ್ಲಾ. ಸೊ CVC ಹೆಂಗೆ ಮಾಡಿದ್ರಿ? BAB ಅನ್ನೋದನ್ನು ಬ ಆ ಬ, ಬ್ಯಾಬ್. ಬಟ್ ಇಲ್ಲಿ ಹಂಗಾಗೋದಿಲ್ಲ. ಇಲ್ಲಿ ನಿಮಗೆ ಇದ್ರದ್ದು ಉಚ್ಚಾರಣೆ ಗೊತ್ತಿರಬೇಕು, ಇದ್ರದ್ದು ಬ ಲ್ ಆ ಬ್ಲಾ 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 ಅಲ್ಲಿ ಉದಾಹರಣೆ ಏನು? ಬ್ಲ್ಯಾಕ್ ಬಣ್ಣ, ಕಪ್ಪು ಬಣ್ಣಕ್ಕೆ ಬ್ಲ್ಯಾಕ್ ಅಂತ ಹೇಳ್ತೀವಿ. ನೀವು ಬ್ಲ್ಯಾಕ್ ಅಂತ ಈಸಿಯಾಗಿ ನಮಗೆ ಗೊತ್ತು ಹೇಳ್ಬೋದು, ಬಟ್ ಅದನ್ನು ಹೇಗೆ ಅದನ್ನು ಬ್ಲ್ಯಾಕ್ ಅಂತಲೇ ಹೆಂಗೆ ಉಚ್ಚಾರಣೆ ಮಾಡ್ತೀರಾ? ಅಲ್ಲಿ ಬಿ ಅನ್ನೋ ಅಕ್ಷರ ಇದೆ, ಬಿ ಅನ್ನೋ ಅಕ್ಷರಕ್ಕೆ ನಾವು ಬ ಅಂತ ಹೇಳ್ತೀವಿ. ಎಲ್ ಅನ್ನೋ ಅಕ್ಷರ ಇದೆ, ಎಲ್ ಅಕ್ಷರಕ್ಕೆ ನಾವು ಲ್ ಅಂತ ಹೇಳ್ತೀವಿ. ಎ ಅನ್ನೋ ಅಕ್ಷರ ಇದೆ, ಎ ಅಕ್ಷರಕ್ಕೆ ನಾವು ಆ. ಸೊ ಈ ಮೂರು ಸೇರಿಸಿದಾಗ ಏನಾಗುತ್ತೆ? ಬ್ಲ್ಯಾ. ಇನ್ನು ಉಳಿದಿರೋದು ಸಿ ಕೆ. ಸಿ ಕೆ ಬಂದಾಗ ನಾವು ಕ ಅಂತ ಹೇಳಬೇಕು. ಓಕೆ, ಹಾಗೆ ಬ್ಲಾ ಬ ಲ್. ಸೊ ಬ ಮತ್ತು ಎಲ್ ಬಂದಾಗ ಏನಾಗುತ್ತೆ? ಬ್ಲ ಬ್ಲ ಆಗುತ್ತೆ. ಬ್ಲ ಅಂತಲೇ ತಗೊಳ್ಳೋಣ. ಬ್ಲ ಎ, ಬ್ಲ ಪ್ಲಸ್ ಎ ಬ್ಲೆ. ಓಕೆ, ಸೊ ಇದು ಬ್ಲಾ ಬ್ಲೆ, ಬ್ಲ ಪ್ಲಸ್ ಇ ಬ್ಲಿ. ಹಾಗೆ ಬ್ಲ ಪ್ಲಸ್ ಆ, ಆ ಅಂತ ಹೇಳಬೇಕು. ಆ ಓ ಇದೆ, ಆ ಅಲ್ಲ ಆ. ಬ್ಲ ಪ್ಲಸ್ ಆ ಬ್ಲಾ. ಬ್ಲಾ ಎಲ್ಲಿ ಬರುತ್ತೆ ಸರ್ ಅಂತ ಕೇಳ್ತೀರಾ? ನಾವು ಸಿ ಕೆ ಹಾಕಿದ್ರೆ ಏನಾಗುತ್ತೆ? Block, first block, second block ಅಂತೆಲ್ಲ ಹೇಳ್ತೀವಲ್ಲ, ಬ್ಲಾಕ್ ಇಲ್ಲ ಬ್ಲಾಕ್ ಆಗಿದೆ, ರೋಡ್ ಬ್ಲಾಕ್ ಆಗಿದೆ, ಅಲ್ಲಿ ಸಿ ಕೆ ಹಾಕಬೇಕು. ಸಿ ಕೆ ಯಾಕೆ ಹಾಕಬೇಕು ಅನ್ನೋದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಸಿ ಕೆ ಅಂತ ಎರಡು ಒಟ್ಟಿಗೆ ಅಕ್ಷರ ಬಂದರೆ ಅದನ್ನು ನಾವು ಬರೀ ಕ್ ಅಂತ ಹೇಳಬೇಕು. ಓಕೆ, ಅದ್ರ ಬಗ್ಗೆ ಈಗ ತಲೆ ಕೆಡಿಸ್ಕೋಬೇಡಿ, ಅದು ಮುಂದೆ ನೋಡೋಣ. ಬ್ಲ ಅ. ಸೊ you ಬಂದಾಗ ನಾವೇನು ಹೇಳಬೇಕು? ಅ ಹೇಳಬೇಕು. ಓಕೆ, ಸೊ ಬ್ಲ ಅ ಬ್ಲ. ಉದಾಹರಣೆಗೆ ಪದ ಏನು? ಬ್ಲರ್. ಇಲ್ಲಿ ಆರ್ ಹಾಕ್ಕೊಂಡ್ರೆ ಏನಾಗುತ್ತೆ? ಬ್ಲರ್. ಸರ್ ವಿಡಿಯೋ ಬ್ಲರ್ ಆಗಿದೆ, ಬ್ಲರ್ ಅನ್ನೋಕ್ಕೆ ನಾವು BLUR. Mute ಮಾಡ್ಕೊಳ್ಳಿ. ಯಾರ್ದು ಮೈಕ್ ಆನ್ ಆಗಿದೆ, ಯಾಕೆ ಆನ್ ಮಾಡ್ಕೋತೀರಾ? ಓಕೆ, ಬ್ಲರ್ ಆಯಿತಾ? ಈಗ ಇದನ್ನು ನಾವು ಕಾಗುಣಿತ ಥರ ಮತ್ತೆ ಈಗ ಬ್ಯಾ ಬೇ ಬಿ ಬಾ ಬ, ಇದಕ್ಕೂ ಮುಂಚೆ ಪ್ರಾಕ್ಟೀಸ್ ಏನು ಮಾಡಿದ್ವಿ? ಬ್ಯಾ ಬೇ ಬಿ ಬಾ ಬ ಅಲ್ವಾ? ಬ್ಯಾ ಬೆ ಬೆ ಬಿ ಬಾ ಬ, ಇದನ್ನು ಪ್ರಾಕ್ಟೀಸ್ ಮಾಡಿದ್ವಿ. ಬ್ಯಾ ಬೇ ಬಿ ಬಾ ಬ, ಬ್ಯಾ ಬೇ ಬಿ ಬಾ ಬ ಪ್ರಾಕ್ಟೀಸ್ ಮಾಡಿದ್ವಲ್ಲ. ಯಾರಪ್ಪ ಅದು? ಮೈಕ್ ಆಫ್ ಮಾಡ್ಕೊಳ್ಳಿ. ಯಾಕೆ ಪ್ರಶಾಂತ ಮೈಕ್ ಆಫ್ ಮಾಡ್ಕೊಳ್ಳಿ. ಬರ್ಮಣ್ಣ ಕರಿಗರ್ ಯಾರದು? ಬರ್ಮಣ್ಣ ಅಂದರೆ ಯಾರು? ಬರ್ಮಣ್ಣ ಅಂದರೆ ಯಾರು? ಬರ್ಮಣ್ಣ ಅನ್ನೋರು ಯಾರು ಇಲ್ವಲ್ಲ ಗ್ರೂಪಲ್ಲಿ?
Barmanna Karigar ಅಂದರೆ ಯಾರು? ಮೈಕ್ ಆನ್ ಮಾಡ್ಕೊಳ್ಳಿ. ಬರ್ಮಣ್ಣ ಕರಿಗರ್, ನಿಮ್ಮ ಹೆಸರು ಅದೇನಾ? ಬರ್ಮಣ್ಣ ಕರಿಗರ್, ನಿಮ್ಮ ಹೆಸರೇನು? ನೀವು ನನಗೆ ಹೇಳಿರೋ ಹೆಸರೇನು?
Vijay.
ಯಾರು?
Vijay.
Siddesha,
Vijay, Vijay, Vijay Basayya Mathapati.
Vijay.
ಹಾಂ.
ನೀವು ನಿಮ್ಮ ಹೆಸರಲ್ಲೇ ಜಾಯ್ನ್ ಆಗಬೇಕು. ನೀವು ಬೇರೆಯವ್ರ ಹೆಸರಲ್ಲಿ ಜಾಯ್ನ್ ಆದರೆ ನಿಮ್ಮದು ತಗೊಳ್ಳೋದಿಲ್ಲ. ನೀವು ಬೇರೆ ಯಾರಾದರೂ ಹೆಸರಲ್ಲಿ ಜಾಯ್ನ್ ಆಗೋದಾದರೆ ನನಗೆ ಫಸ್ಟ್ ಹೇಳಬೇಕು, ಸರ್ ನಾನು ಈ ಹೆಸರಲ್ಲಿ ಜಾಯ್ನ್ ಆಗ್ತೀನಿ ಅಂತ. ಓಕೆ?
ಸರ್, ನನ್ನ ಫೋನ ಈ ದೋಸ್ತನ ಫೋನ್ ಇಸ್ಕೊಂಡೇನಿ ರೀ ನಾ.
ಹಾಂ, ಬಟ್ ನೀವು ನಮಗೆ ಅಲ್ಲ ನೀವು ನಮಗೆ ಹೇಳಬೇಕು. ನೀವು ದೋಸ್ತ್ ಫೋನ್ ಇಸ್ಕೊಂಡ್ರು ನಮಗೆ ಹೇಳಬೇಕು, ಇಂಥವ್ರು ಸರ್ ಬರ್ಮಣ್ಣ ಅನ್ನೋ ಹೆಸರಲ್ಲಿ ನಾನು ಜಾಯ್ನ್ ಆಗ್ತೀನಿ ಅಂತ.
ಆಯ್ತು, ಅದ ಲಿಂಕ್ ಓಪನ್ ಆಗೋದಾಗಿತ್ತು ಸರ್ ನನ್ನ ಫೋನ್ಯಾಗ, ಅದಕ್ಕೆ.
ಓ ಹಾಂ, ಅಂದರೆ ನೀವು ನನಗೆ ಫಸ್ಟೇ ಇನ್ಫಾರ್ಮ್ ಮಾಡಬೇಕು. ಓಕೆ,
ಹಾಂ.
ರೈಟ್. ಯಾಕೆಂದರೆ ಯಾರ್ದಾದ್ರು ಹೆಸರಲ್ಲಿ ಲಿಂಕ್ ಯೂಸ್ ಮಾಡಿಕೊಂಡು ಬೇರೆಯವರೆಲ್ಲ ಜಾಯ್ನ್ ಆಗ್ತಾರೆ, ಹಾಗಾಗಿ ನಮಗೆ ಗೊತ್ತಾಗೋದಿಲ್ಲ ಯಾರು ಅಂತ.
ಆಯ್ತು.
ಓಕೆ, ಈಗ ನೋಡಿ, ಬ್ಲಾ ಬ್ಲಾ ಬ್ಲೆ ಬ್ಲಿ ಬ್ಲಾ ಬ್ಲ, ಬ್ಲಾ ಬ್ಲೆ ಬ್ಲಿ ಬ್ಲಾ ಬ್ಲ, ಬ್ಯಾಬೆ ಬಿ ಬಾ ಬ. ಅದಕ್ಕೆ ನೀವು ಎಲ್ ಹಾಕಿದ್ರಾಯ್ತು, ಬ್ಲಾ ಬ್ಲೆ ಬ್ಲಿ ಬ್ಲಾ ಬ್ಲ. ಹಾಗೆ ಕ್ಲಾ ಕ್ಲಾ ಕ್ಲೇ ಕ್ಲಿ ಕ್ಲಾ ಕ್ಲ, ಕ್ಲಾ ಕ್ಲೇ ಕ್ಲಿ ಕ್ಲಾ ಕ್ಲ, ಬ್ಲಾ ಬ್ಲೆ ಬ್ಲಿ ಬ್ಲಾ ಬ್ಲ, ಕ್ಲಾ ಕ್ಲೇ ಕ್ಲಿ ಕ್ಲಾ ಕ್ಲ, ಫ್ಲಾ ಫ್ಲೇ ಫ್ಲಿ ಫ್ಲಾ ಫ್ಲ, ಫ್ಲಾ ಫ್ಲೇ ಫ್ಲಿ ಫ್ಲಾ ಫ್ಲ. ಸೊ ನೀವು ಅನ್ಕೋಬೋದು ಇದು ಯಾಕೆ ಹಿಂಗೆ ಓದಬೇಕು, ಇದರಲ್ಲಿ ಏನಿದೆ ಅಂತ. ಯಾಕೆಂದರೆ ಪದಗಳು ಇಲ್ಲೇ ಬರೋದು ನೋಡಿ. ಬ್ಲಾ ಬ್ಲಾ ಅಲ್ಲಿ ಪದಗಳೇನು ಬರುತ್ತೆ? ಬ್ಲ್ಯಾಂಕ್, ಬ್ಲ್ಯಾಕ್. ಬ್ಲೇಗೆ ಬ್ಲೆಂಡ್ ಅಂತ ಬರುತ್ತೆ, ಬ್ಲೆಂಡ್, ಬ್ಲಿ ಬ್ಲಿಂಕ್, ಬ್ಲಾಕ್ ಬ್ಲಾಕ್, ಬ್ಲ ಬ್ಲರ್. ಈಗ ಪದಗಳು ಬಂತಲ್ವಾ? Black, blend, blink, block, blur. So ಇವೆಲ್ಲ ಓದಬೇಕು ಅಂತ ಹೇಳಿದ್ರೆ ನಿಮಗೆ ಬ್ಲಾ ಬ್ಲೆ ಬ್ಲಿ ಬ್ಲ ಬ್ಲ ಬಂದ್ರೇ ಓದೋಕ್ಕಾಗೋದು. ಇಲ್ಲಿ ಪಿ ಹಾಕ್ತೀನಿ, ಏನಾಗುತ್ತೆ? ಕ್ಲಾಪ್, ಕ್ಲಾಪ್ ಅಂತ ಒಂದು ಪದ. ಇಲ್ಲಿ ಕ್ಲೆಫ್ಟ್, ಕ್ಲೆಫ್ಟ್ ಅಂತ ಒಂದು ಪದ. ಕ್ಲಿಪ್, ಕ್ಲಾಟ್, ಕ್ಲಬ್. ಸೊ ಇವೆಲ್ಲ ಪದಗಳು. ಈ ಪದಗಳನ್ನ ಓದಬೇಕಂದ್ರೆ ನಿಮಗೆ ಕಾಗುಣಿತ ಗೊತ್ತಿರಬೇಕು ಫಸ್ಟು. ಕ್ಲಾ ಕ್ಲೆ ಕ್ಲಿ ಕ್ಲಾ ಕ್ಲ, ಕ್ಲಾ ಕ್ಲೆ ಕ್ಲಿ ಕ್ಲಾ ಕ್ಲ. ಹಾಗೆ ಫ್ಲಾ, ಫ್ಲಾಗ್, ಫ್ಲೆ, flesh, flea, flip, flop, flush. So ಈ ವರ್ಡ್ಸ್ ಓದಬೇಕು ಅಂದರೆ ನಿಮಗೆ ಫ್ಲಾ ಫ್ಲೆ ಫ್ಲೀ ಫ್ಲಾ ಫ್ಲ ಅದು ಸರಿಯಾಗಿ ಗೊತ್ತಿರಬೇಕು. ಓಕೆ, ಸೊ ಇದು ನಿಮಗೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಆಗ್ಬೋದು. ಆಮೇಲೆ ನಾನು ಹೇಳಿದ್ನಲ್ಲ, 28 ಅಕ್ಷರಗಳು ಉಚ್ಚಾರಣೆ ನಿಮಗೆ ಕರೆಕ್ಟಾಗಿ ಗೊತ್ತಿದ್ದರೆ ಈಸಿಯಾಗಿ ಬಂದ್ಬಿಡುತ್ತೆ. ಅಷ್ಟೇ ಇರೋದು ಇದರಲ್ಲಿ, ಬೇರೆ ಏನಿಲ್ಲ. ಓಕೆ, ಆಲ್ರೈಟ್. ಸೊ ಇದನ್ನು ನಾನು ಕಳಿಸ್ಕೊಡ್ತೀನಿ, ಪ್ರಾಕ್ಟೀಸ್ ಮಾಡಿ.